ಹಾಯ್ ಎಲ್ರಿಗೂ, ಇವತ್ತು ಮುಳ್ಕ ಮಾಡಿದ್ದೇನೆ. ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಹಲಸಿನ ಹಣ್ಣು ಚಂದದ ಸಿಕ್ಕಿದೆ ನಮಗೆ. ಒಂದು 2 ಕಪ್ ಹಲಸಿನ ಹಣ್ಣು ಉಂಟು. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದರಲ್ಲಿ ಮಾಡುವ ಆಯಿತಾ. ಮೊದಲಿಗೆ ನಾನು 1 ಕಪ್ ಅಕ್ಕಿಯನ್ನು ಬೊದಲಿಕ್ಕೆ ಹಾಕ್ತಾ ಇದ್ದೇನೆ ನೆನೆಸಲಿಕ್ಕೆ. ನೋಡಿ, 1 ಕಪ್ ಅಕ್ಕಿಯನ್ನು ಒಂದು ಸತಿ ನೀರು ಹಾಕ್ಕೊಂಡು ಚಂದ ತೊಳಿತಾ ಇದ್ದೇನೆ. ತೊಳೆದ ನಂತರ ಇದರ ನೀರನ್ನೊಮ್ಮೆ ತೆಗೆದು ವಾಪಸ್ ನೀರು ಹಾಕ್ಕೊಂಡು ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಲಿಕ್ಕೆ ಇಡುವ. ಚೆನ್ನಾಗಿ ಇದು ನೆನಿಲಿ. ಈಗ ನೋಡಿ, ಒಂದೆರಡು ಗಂಟೆ ನೆನೆಸಿಟ್ಟಾಯ್ತು ಈ ಅಕ್ಕಿಯನ್ನು. ಇವಾಗ ಚೆನ್ನಾಗಿ ಬೊದಲಿದೆ ಇದು, ಚಂದ ನೀರನ್ನೆಲ್ಲ ಎಳ್ಕೊಂಡು ಮೆತ್ತಗಾಗಿದೆ ಅಕ್ಕಿ. ಈ ನೋಡಿ ಮೆತ್ತಗಾಗಿದೆ. ಇದನ್ನು ತೊಳೆದು ಆಮೇಲೆ ನಾವು ರುಬ್ಬಲಿಕ್ಕೆ ಹಾಕಬೇಕು, ಮಿಕ್ಸಿ ಜಾರಿಗೆ ಕಡಿಲಿಕ್ಕೆ ಹಾಕುವ. ಈಗ ನೋಡಿ ಚಂದ ತೊಳೆದೆಲ್ಲ ಆಯಿತು. ನಾನು ಮಿಕ್ಸಿಯನ್ನು ತಗೊಂಡಿದ್ದೇನೆ. ಈ ಮಿಕ್ಸಿಗೆ ಈಗ ಈ ಅಕ್ಕಿಯನ್ನು ಫಸ್ಟಿಗೆ ಹಾಕ್ತಾ ಇದ್ದೇನೆ. 1 ಕಪ್ಪು ಅಕ್ಕಿ ತಗೊಂಡಿರುವ ಕಾರಣ ನಾನೊಂದು 2 ಕಪ್ಪು ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಹಲಸಿನ ಹಣ್ಣು ಇದು ಸ್ವಲ್ಪ ಗಟ್ಟಿ ಗಟ್ಟಿ ಉಂಟು. ನಿಮ್ಮಲ್ಲಿ ಒಂದು ಸ್ವಲ್ಪ ನೀರು ಹಲಸಿನ ಅಂದರೆ ಪಿಚಿ ಪಿಚಿ ಇರ್ತದಲ್ಲ ಕೆಲವು ಹಲಸಿನ ಹಣ್ಣು, ಆ ಥರದ್ದು ತಗೊಂಡ್ರೆ ನಿಮಗೆ ರುಚಿ ಆಗ್ಬೋದು. ಇದು ಸ್ವಲ್ಪ ಗಟ್ಟಿ ಇದ್ದ ಕಾರಣ ನಾನು ನೀರು ಸಹ ಹಾಕಲಿಲ್ಲ, ಸ್ವಲ್ಪ ಗಟ್ಟಿ ಆಗ್ಬೋದು ಈ ಹಿಟ್ಟು. ನೋಡಿ, 2 ಕಪ್ಪು ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ. ಇಡೀ ಇಡೀ ಹಾಕಿದರೆ ಬೇಗ ಸಣ್ಣ ಆಗೋದಿಲ್ಲ. ಇದ್ರ ಜೊತೆ ನಾನೊಂದು 1/4 ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಇದು ಹಾಕಲೇಬೇಕು ಅಂತ ಎಂತ ಇಲ್ಲ, ಬರೀ ಹಲಸಿನ ಹಣ್ಣಲ್ಲಿ ಮಾಡ್ಬೋದು. ಇದನ್ನು ಈಗ ನಾವು ನೀರು ಹಾಕದೇನೆ ರುಬ್ಬುವ. ನೈಸಾಗಿ ರುಬ್ಬಬೇಕು ನೋಡಿ ಈ ಥರ. ನಿಮಗೆ ಕಷ್ಟ ಆಗ್ತದೆ ಅಂತಿದ್ದರೆ ಅವಾಗವಾಗ ಸ್ಪೂನ್ ಎಂತಾದರೂ ಹಾಕ್ಕೊಂಡು ರುಬ್ಬಬೋದು. ನೋಡಿ, ನೈಸಾಗಿ ನಾನೀಗ ರುಬ್ಬಿ ತಂದಿದ್ದೇನೆ. ಬೆಲ್ಲ ಕೂಡ ಹಾಕಲಿಲ್ಲ ನಾನು. ನಿಮಗೆ ಸಿಹಿ ಇಷ್ಟ ಇದ್ದರೆ ಬೆಲ್ಲ ಹಾಕಿ, ಮೆತ್ತಗೆ ಸಹ ಆಗ್ತದೆ. ನೋಡಿ, ನಾನೀಗ ಈ ರುಬ್ಬಿದನ್ನು ಈ ಪಾತ್ರಕ್ಕೆ ತೆಗಿತಾ ಇದ್ದೇನೆ. ಸ್ವಲ್ಪ ನೋಡಿ ದಪ್ಪ ಉಂಟು ಅದು, ಹಲಸಿನ ಹಣ್ಣು ಸ್ವಲ್ಪ ನೀರು ಪಸೆ ಕಡಿಮೆ ಇತ್ತು ಅದರಲ್ಲಿ, ಹಾಗಾಗಿ ಅದು ಚಂದ ಇದಾಗಲಿಲ್ಲ, ಮೆತ್ತಗಾಗಲಿಲ್ಲ. ನೋಡಿ ಇಷ್ಟು ದಪ್ಪ ಉಂಟು, ಇದು ಗಟ್ಟಿ ಆಗ್ತದೆ ಹೀಗೆ ಇದ್ದರೆ. ನಿಮಗೆ ಹೀಗೆ ಗಟ್ಟಿ ಇದ್ದರೆ ನೀವು ಸ್ವಲ್ಪ ಬೆಲ್ಲವನ್ನು ಹಾಕ್ಬೋದು, ಅಥವಾ ಸ್ವಲ್ಪ ನೀರು ಬೇಡ. ನೀರು ಅಕಸ್ಮಾತ್ ನೀವು ಕಡ್ದದ್ದು ನೀರಾಗಿದ್ದರೆ ಒಂದೆರಡು ಚಮಚ ರವೆ ಅಥವಾ 2 ಚಮಚ ಮೈದಾ ಎಲ್ಲ ಹಾಕಿದರೆ ಚೆಂದ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಬೆಲ್ಲ ನೀರು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಮೆತ್ತಗಾದರೆ ಆಗಲಿ ಅಂತ. ಸಿಹಿ ಸಹ ಇಷ್ಟ ಇದ್ದರೆ ಚೆಂದ ಆಗ್ತದಲ್ಲ, ಸ್ವಲ್ಪ ಹಾಕ್ಕೊಂಡದ್ದು ನಾನು. ಇದನ್ನು ಹಾಕಿದ ನಂತರ ಚೆಂದ ಮಿಕ್ಸ್ ಮಾಡಿಕೊಂಡು ಕೂಡಲೇ ಮಾಡಬಾರ್ದು ಆಯಿತಾ. ಒಂದು ಗಂಟೆ ಆದರೂ ಇದನ್ನು ಹಾಗೆ ಬಿಡಬೇಕು. 1 ಗಂಟೆ ನಾವು ಹಾಗೆ ಬಿಟ್ಟರೆ ತುಂಬ ರುಚಿಯಾಗ್ತದೆ. ನೋಡಿ, ನಾನು ಇದನ್ನೀಗ 1 ಗಂಟೆ ಹಾಗೆಯೇ ಬಿಡ್ತಾ ಇದ್ದೇನೆ ಹಿಟ್ಟನ್ನು ರುಬ್ಬಿದ್ದ ನಂತರ. ಈಗ ನೋಡಿ 1 ಗಂಟೆ ಆಯಿತು ನಾನು ಹಿಟ್ಟು. ಇದನ್ನು ಈಗ ನಾವು ಎಣ್ಣೆ ಕಾಯಲಿಕ್ಕಿಟ್ಟು ಯಾವ ರೀತಿ ಕಾಯಿಸೋದು ಅಂತ ತೋರಿಸ್ತೇನೆ. ನೋಡಿ, ಇದು ಗಟ್ಟಿಯೇ ಉಂಟು. ಇಷ್ಟು ಗಟ್ಟಿ ಇದ್ದರೆ ಸ್ವಲ್ಪ ತಿಂಡಿ ಗಟ್ಟಿ ಆಗ್ತದೆ. ಈಗ ಒಂದು ಚಿಟೀಕೆ ಅಷ್ಟು ಉಪ್ಪನ್ನು ಹಾಕಿದ್ದೇನೆ. ನಿಮಗೆ ಇಷ್ಟ ಇದ್ದರೆ ಹಾಕಿ, ರುಚಿ ಆಗ್ತದೆ. ಸ್ವಲ್ಪ ಉಪ್ಪು ಅಂದರೆ ಉಪ್ಪು ನಮಗೆ ಗೊತ್ತಾಗಬಾರ್ದು, ಒಂದು ರುಚಿಗೆ ಮಾತ್ರ. ಬೆಲ್ಲದ ಸಿಹಿ ಇರಬೇಕು ಬೆಲ್ಲ ಹಾಕಿದರೆ. ನೋಡಿ, ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಚಂದ ಕಾಯಬೇಕಾಯ್ತು ಹಾಕುವಾಗ.
ಈಗ ಎಣ್ಣೆ ಚೆಂದ ಕಾದಿದೆ. ನಾನೀಗ ಈ ರೀತಿ ನೋಡಿ ಒಂದೊಂದೇ ಸ್ವಲ್ಪ ತೆಗೆದು ಈ ರೀತಿ ಉಂಡೆಯನ್ನು ಹಾಕಬೇಕು. ಸ್ವಲ್ಪ ನೀರಾದರೆ ಮೆತ್ತಗಾಗ್ತದೆ, ಆದರೆ ತುಂಬ ನೀರಾದರೆ ಮಾತ್ರ ನಿಮಗೆ ಕಷ್ಟ ಆಗ್ಬೋದು, ಎಣ್ಣೆ ಜಾಸ್ತಿ ಕುಡಿತದೆ ಅದು. ಹಾಗೆ ನೀರಾದರೆ ನೀವು 2 ಚಮಚ ರವೆ ಅಥವಾ ಮೈದೆಲ್ಲ ಸೇರಿಸಿ ಮಾಡ್ಬೋದು. ನಾನಿದಕ್ಕೆ ಎಂತ ಸಹ ಹಾಕಲಿಲ್ಲ, ಅಂದರೆ ಗಟ್ಟಿ ಇತ್ತಲ್ಲ, ನೀರು ಏನೇ ಆಗಲಿಲ್ಲ ಅಂತ. ನನಗಿದು ಗಟ್ಟಿ ಅಂತ ಅನಿಸಿತು, ಅದಕ್ಕೆ ನಾನು ಎರಡನೇ ಸತಿ ಹಾಕುವಾಗ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಅದು ತುಂಬ ಮೆತ್ತಗಾಗಿ ಬಂದಿದೆ, ತೋರಿಸ್ತೇನೆ ನೋಡಿ. ಇದೀಗ ಫಸ್ಟ್ ನಾನು ಬೇಯಿಸ್ತಾ ಇರೋದು ಎಣ್ಣೆಯಲ್ಲಿ ಚೆಂದ ಇದನ್ನು ಕರಿಬೇಕು, ಕಲರ್ ಚೇಂಜ್ ಆಗೋ ತನಕ. ಇವಾಗ ನೋಡಿ ಈ ಥರ ಬಣ್ಣ ಉಂಟು, ಏನು ಬೆಲ್ಲ ಎಲ್ಲ ಹಾಕದ ಕಾರಣ ಈ ಥರ ಬಣ್ಣ ಬಂದಿದೆ. ಅಲ್ಲಿ ನೀವು ಹಾಕೋ ಹಲಸಿನ ಹಣ್ಣು ತುಂಬ ಸಿಹಿ ಇದ್ದರೆ ಬೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ ಆಯಿತಾ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ನೋಡಿ ಎಷ್ಟು ಚಂದ ಬಣ್ಣ ಬಂದಿದೆ ನೋಡಿ, ಒಳ್ಳೆ ಗುಲಾಬ್ ಜಾಮೂನ್ ಥರ ಕಾಣ್ತಾ ಉಂಟು. ಇದನ್ನೀಗ ತೆಗಿವ. ಇದನ್ನೆಲ್ಲ ತೆಗೆದ ನಂತರ ನಾನು ಇನ್ನೊಂದು ಸತಿ ಇದೇ ಎಣ್ಣೆಯಲ್ಲಿ ಬಿಡ್ತೇನೆ. ಹಾಗೆ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ, ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಇದೀಗ ಈ ರೀತಿ ಬಂದಿದೆ. ಇನ್ನೊಂದು ಸತಿ ನಾನು ಬಿಟ್ಟಾಯ್ತು ಎಣ್ಣೆಗೆ. ಇವಾಗ ಎಲ್ಲ ಕೂಡ ಮಾಡಿ ಆಯಿತು. ಇದರಲ್ಲಿ ನಾನು ತೋರಿಸ್ತೇನೆ. ಇದು ನಾನು ಏನು ಬೆಲ್ಲ ಸ್ವಲ್ಪ ಫಸ್ಟಿಗೆ ಹಾಕಿದ್ದೆ ಅದುವೇ ಇದು. ಇದು ನೋಡಿ ಕಲರ್ ಒಳಗಡೆ ಈ ರೀತಿ ಇದೆ, ಸ್ವಲ್ಪ ಬಣ್ಣ ಬರಲಿಲ್ಲ ನೋಡಿ. ಅದೇ ನಾನು ಇನ್ನೊಂದು ತೋರಿಸ್ತೇನೆ. ಇದು ಬೆಲ್ಲ ಹಾಕಿದ್ದೇನೆ ಲಾಸ್ಟ್ ಇದಕ್ಕೆ. ಎಷ್ಟು ಸಾಫ್ಟ್ ಆಗಿದೆ ನೋಡಿ, ತುಂಬ ಮೆತ್ತಗಿದೆ ಮತ್ತು ಇದು ತುಂಬ ರುಚಿ ಕೂಡ ಬಂದಿದೆ. ಹಾಗೆ ನೀವು ಬೆಲ್ಲ ಇಷ್ಟ ಇದ್ದರೆ ಹಾಕ್ಬೋದು. ನೋಡಿ ಕಲರ್ ನೋಡಿ, ಸಾಫ್ಟ್ ಸಹ ಉಂಟು. ನೀವು ಬೇಕಂದರೆ ಬೆಲ್ಲ ಹಾಕಿ ಮಾಡಿ. ಒಂದು ಅರ್ಧ ಕಪ್ಪಷ್ಟು, ಅಂದರೆ ನೀವು ಹಾಕುವ ಹಲಸಿನ ಹಣ್ಣಿನ ಸಿಹಿಯ ಮೇಲೆ ನೀವು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಒಂದು ಕಾಲು ಕಪ್ಪಾದರೂ ಬೆಲ್ಲ ಹಾಕಿದರೆ ತುಂಬ ರುಚಿಯಾಗ್ತದೆ. ಇದು ತುಂಬ ಚೆಂದಾಗಿದೆ, ನನಗೆ ನನ್ನ ಮಗಳಿಗೆಲ್ಲ ಇಷ್ಟ ಆಗಿದೆ ಇದು. ಇದೇ ರೀತಿ ನೀವು ಸಹ ಒಂದು ಸತಿ ಟ್ರೈ ಮಾಡಿ. Thank you for watching.